ಹಲೋ, ಹಾಯ್. ಇನಿತುಲೆ ನಮ್ಮ ನೆಲನೆಲ್ಲಿದ ಕಷಾಯ ದೀಕ ಎಂಕೋಡೆ ಜೋರು ತರಬೇನೆ ಒಂದು ಇತ್ತನು. ದುಂಬೆಂಗ್ ತರಬೇನೆ ನಮ್ಮ ಇಂದಿನ ಕಷಾಯ ದೀದ್ ಕೊರ್ಪೆದೇರು ಕಂಟಿನ್ಯೂಸ್ ತರೆಬೇನೆ ಆನಗ. ಉಂದೆಟ್ ರಡ್ಡ್ ನಮ್ನೆ ಉಂದು ತುಲೆ ಕೆಂಪು ನೆಲನೆಲ್ಲಿ, ಉಂದು ಬೊಲ್ದು ನೆಲನೆಲ್ಲಿ, ಉಂದು ಬೊಲ್ದು ನೆಲನೆಲ್ಲಿ. ಉಂದು ಬಾರಿ ಎಡ್ಡೆಗೆ, ಬೊಲ್ದು ನೆಲನೆಲ್ಲಿ ಬಾರಿ ಎಡ್ಡೆಗೆ. ತುಲೆ ಉಂದೆಟ್ ಎಂಚಿನ ಗೊತ್ತುಂಡು ನೆಲನೆಲ್ಲಿ ಇಂದು ಗುರ್ತ ತಿಕ್ಕೆರೆ. ಉಂದೆಟ್ ತುಲೆ ಇಂಚ ಕಾಯಿ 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 ಬರ್ಪುಂಡು ತುಲೆ. ಐನ ಇರೆತ ಅಡಿಟ್ ಕಾಯಿ ಕಾಯಿದ ಲೆಕ್ಕ ಬರ್ಪುಂಡು. ಉಂದೆ ತುಲೆ ಉಂದೆನ್ ನಮ ಬೇರು ಸಮೇತ ಪೊರಿಪೊಡು. ತುಲೆ ಬೇರು ಸಮೇತ ಪೊರ್ತುದು ಶೋಕು ದೆಕ್ಕುದು ನೇನು ಗುದ್ದುದು ಜೀರ್ದರಿಲ ಇಂದುಲ ಪಾಡ್ದು ಗುದ್ದುದು ಕಷಾಯ ದೀವೊಡು. ಅಂಚ ಕೋಡೆ ಎಂಕ್ ಜೋರು ತರೆಬೇನೆ ಆನಗ ಯಾನ್ ಉಂದೆನೆ ಕಷಾಯನೆ ಪರ್ನೆ ಎಂಕ್ ಮಸ್ತ್ ಕಮ್ಮಿ ಆತುಂಡು. ಅಂಚ ಇನ್ನಿಲ ಒಂಜಿ ದೀಕ ಎಂಕ್ ಕಮ್ಮಿ ಆಂಡತ್ತ. ಅಂಚ ನಿಕ್ಲೆಲ ಎರೆಗಂಡಲ ತರೆಬೇನೆ ಕಂಟಿನ್ಯೂಸ್ ಇತ್ತುಂಡ ಉಂದೆನ್ ದೀದ್ ಪರ್ಲೆ ಪಂದ್ ವೀಡಿಯೋ ಮಂತೀನಿ. ಬೊಕೊಂದು ಬೆರಿಬೇನೆಗ್ಲ ಬಾರಿ ಎಡ್ಡೆಗೆ, ಬೆರಿಬೇನೆಲ ಕಮ್ಮಿ ಆಪುನಿಗೆ ಉಂದೆಟ್. ಬೆರಿಬೇನೆಗ್ಲ ಬಾರಿ ಎಡ್ಡೆಗೆ. ಸೊಂಟ ಬೇನೆ ಬೆರಿಬೇನೆ ಇತ್ತಿನಕ್ಕೆಲ್ಲ ಉಂದೆನ ಕಷಾಯ ದೀದ್ ಪರೊಲಿಗೆ. ತುಲೆ ನಮ್ಮ ತುಲೆ ಇರೆಗೆ ಯಾನ್ ಕಷಾಯ ದೀನ ಕೊರ್ತುಂದೆ ನಮ್ಮ ತುಲೆ.
ಎನ್ನ ಬೆರಿಲ ಬೇನೆ. ಬೆರಿಲ.
ಅರೆಗ್ಲ ಬೆರಿ ಬೇನೆ ಗಿರೆಗೆ ಯಾನ್ ಕಷಾಯ ದೀನ ಕೊರ್ಪೆ. ಯಾನ್ ಕೋಡೆ ಕೊರ್ಜಿರೆಗೆ ಎಂಕ್ ಗೊತ್ತಿಜ್ಜಾನ್ ಇರೆಗ್ ಬೆರಿ ಬೇನೆ ಅಂದ್.
ಬೆರಿ ಬೇನೆ ಎಂಕ್.
ಬೆರಿ ಬೇನೆ. ತುಲೆ ಎನ್ನ ಅಮ್ಮ ತುಲೆ ಆರು ಬೀಡಿ ಕಟ್ಟುನಲ್ತು ಬತ್ತೀನಿ ಅರ್ನ ಕೈರ್ದು ಉಗುರು ಉಗುರು ಪೋತಿದ್ದಿ ತುಲೆ. ಆರು ದುಂಬು 2000 ದಿನಟ್ಟು ಬೀಡಿ ಅಟ್ಟು ಅಂತೀರಿಗೆ ಅತೆಮ್ಮ ಅದೇ. ಹಾ, 2000 ಬೀಡಿ ಕಟ್ಟು ಅಂತೀರಿಗೆ.
ಇಜ್ಜಿ, ಇತ್ತೆ ದಾಯ್ತ ಬೀಡಿ ಎಜ್ಜಿ.
ಇತ್ತೆ ತಟ್ಟೋರ್.
ಇತ್ತೆ ರಡ್ಡ್ ದಿನಕ್ಕೂ 500.
ಆತೇನಾ?
500.
ಹಾ, ಇತ್ತೆ ಆತೆ ಕಟ್ಟುನಿ. ಇತ್ತೆ ಪ್ರಾಯನಗ ಬೊಕ ಕಟ್ಟರಪ್ಪನಮ್ಮ ಈರ್ ಆತಂಡಲ ಕಟ್ಟುವರ್ ಯಾನ್ ಕಟ್ಟುಂತುಲೆ ಆಜಿನದು ಪೂರ. ಆತೆ. ಹಾ, ಈರ್ ಹುಷಾರಮ್ಮ. ಅರೆಗೆಲ್ಲ ಒಂಜಿ ಬೋನಸ್ ಉಂಡವೇ. ಬೋನಸ್ ಲೆಕ್ಕಡೆ ಎಂಕ್ಲೆಗ್ ಐಸ್ ಕ್ರೀಮ್ ಪತೊಂದು ಅರ್ಪೇರು ಅತೆಮ್ಮ.
ಬೋನಸ್ ಏತ್ ತಿಕ್ಕು ನೀ ಅಲ್ಲಿ ಎನ್ನ ಕಮ್ಮಿ ಎತ್ತ ಈ ಸರ್ತಿ.
ಸತಿ ಕಮ್ಮಿ ಆಂಡಲ ಒಂಜಿ ಐಸ್ ಕ್ರೀಮ್ಗೆ ಏತುಂಡಮ್ಮ. ಒಂಜಿ 20 ರೂಪಾಯಿದಂದು ಚೊಕೊಬರ ಪತೊಂದಲೆ ಆವತೆ ಸ್ವಾದಾರ್ದು ಪತೊಂದಲೆ. ಅರೆ ಐಸ್ ಕ್ರೀಮ್ ಪತೊಂದು ಅರ್ಪೇರಿಗೆ. ಅರೆಗೆ ಎನ್ನ ಎಂಕು ಕೂಡ ಬೋನಸ್ ಆಂಡವೆ. ಐನ ಲೆಕ್ಕಡ ಅರೆಗೆ ಡೈರಿ ಮಿಲ್ಕ್ ಮಲ್ಲ 100 ರೂಪಾಯಿದ ಕೊನ ತೋರ್ತೇನೆ ಅದೇ.
ಡೈರಿ ಮಿಲ್ಕ್ ಎಂಚಿನ ಡೈರಿ ಮಿಲ್ಕ್?
ಕೋಡೆ ಕೋಡೆ ತಿಂದಿದ್ದಾರ ಡೈರಿ ಮಿಲ್ಕ್ ಚಾಕ್ಲೇಟ್ ತಿಂದಿದ್ದಾರ?
ಎಂಚಿನ?
ನೀಲಿ ತೊಟ್ಟೆದೊಂಜಾನ್ ಕೊರ್ಜ ಮೂಲು ಸೋಪಾಡು ಕುಲ್ಲುದಿಪ್ಪುನಾಗ 100 ರೂಪಾಯಿಂದ ಎಕ್ಕದು ಪನ್ಯಾನು.
ಹಾಂ, 100 ರೂಪಾಯಿ ಅಮ್ಮ. ಇರೆಗೆ ನೂ ಎಂಕುದಿಲ್ಲ, ಇರೆಗೆ 20 ರೂಪಾಯಿದ ಕೊನಾರೆ. ನ್ಯಾನ್ ಇರೆ 100 ರೂಪಾಯಿದ ಪತ್ತೊಂಬತ್ತಿತ್ತೆ ಕೊಡೆ ಡೈರಿ ಮಿಲ್ಕ್.
Dairy milk.
ಹಾಂ, ಒರ್ತಿ ಕುಲೊಂದು ತಿಂದಿಜಾರ?
Dairy milk.
ಬೇರೆ ನಾನಿಕ್ಲೆ ಗುರ್ತೆಪ್ಪು ಸಮೃದ್ಧಿ ತುಳು ಲಾಗಡ್ ಫೇಮಸ್ ಆತೇರು ಪಿಲಿಬೈಲಿ ಯಮುನಕ್ಕ. ಅದೇ ಇರ್ ಪಿಲಿಬೈಲಿ ಯಮುನಕ್ಕನ?
ಪಿಲಿ ಬೈಲು ದಾಯೆ ಬಿಲಿ ಬೈಲು.
ಯಾನಿರೆ ಪುದರ್ದಿತ್ತೀನಿ ಪಿಲಿಬೈಲಿ ಯಮುನಕ್ಕ ಅಂತ.
ದಾಯೆ?
ನಾನೇ ಎಡ್ಡಾಯ್ತಾ ಪಿಲಿಬೈಲಿ ಯಮುನಕ್ಕ ಪಿಕ್ಚರ್ ಉಂಡಮ್ಮ, ಪಿಲಿಬೈಲಿ ಯಮುನಕ್ಕ ಅಂದು. ಬೊಕ ಬೊಕ ಮುರಣಿ 10K subscribe ಅಂಡವೆ ಸಮೃದ್ಧಿ ತುಳುಲಾಗಡೆ. ಐಟ್ ಬೇರೆ ಕೇಕ್ ಕಟ್ ಮಂತದೇರು ಪಿಲಿಬೈಲಿ ಯಮುನಕ್ಕ. ಬೇರೆ ಎಂದು ಎಂಜಪ್ಪ ಗೆಸ್ಟ್ ಅದು ಬತ್ತದು ಕೇಕ್ ಕಟ್ ಮಂದೇರು ಅಂಚ. ಅದೇ ಕೇಕ್ ಕಟ್ ಮಂದಿಜರ ಮುರಣಿ?
ಕೇಕ್.
ಕೇಕ್ ಕಟ್ ಅಂತಿಜರೆ ತೀರ್ಥ ಮುರಣಿ.
ಎಂಚ?
10K ಸುನಿಯಕ್ಕ ಕೇಕ್ ಕಾಣತ್ತನ ರಾತ್ರಿ. ಅರೆ ಮರ ತೂತು ಅಂಚ ತೂಕ ನಮ್ಮ ನಮ್ಮ ನೇನು ಗುದ್ದುದೊಂಜಿ ಕಷಾಯ ದೀದ್ ನಿಕ್ಲೆ ಬೊಕ್ಕ ತುಚ್ಪವೆ. ತುಲೆ ಕಷಾಯ ಕೊದ್ದಿಯೊಂದುಂಡು. ಒಂಜಿ ನಾಲ್ ನಾಲರೆ ಲೋಟೆ ನೀರು ಮೈತದೆ. ಒಂಜಿ ಮೂಜಿ ಲೋಟೆದಾತ ನೀರಾಂಡ್ ಯಾವು ನನ ಬಂದು ಅನ್ಪಕ. ತುಲೆ ಇಂಚ ಶೋಕು ಕೊದ್ದಿದ್ದು ಇಂಚ ಕಲ್ಲರ್ ಬರೋಡು ನೀರು ತುಲೆ. ತುಲೆ ನಮ್ಮಗ್ ಬೆರಿ ಬೇನೆಗೆ ಅರೆಗ್ ಚೂರು ಪರಿಯರೆ ಕೊರ್ಪೆ. ತುಲೆ ಈ ಕಲ್ಲರ್ ಬರ್ಪುನು ಕೊದ್ದಿದಾನ ಗೆಡ್ಡೆ ಕೊದ್ದಿನಾಗ ಈ ಕಲ್ಲರ್ ಬರ್ಪುನು. ಜೀರ್ದಾರಿ ಪಾಡ್ದು ಪರಿಮಳ ಬರೋದುಂಡು ಕಷಾಯ. ಇಂಚ ಮಂತದು ಪರ್ಲೆ. ಇತ್ತೆ ಅಮ್ಮಗೊಂದು ಮೈತು ದೀತಿನಿ ಅರೆಗ್ ಬೆರಿ ಬೇನೆಗೆ. ಅಂಚೆ ಕಡು ಬತ್ತಿ ಕೇಂಡೇರು ನಿನ್ನ ಆಯ್ಜ ಕಷಾಯ ಅಂದು. ಒಂತೆ ಬರ್ಲೆ ಬೊಕ ಎಂಕಾಂಡು. ತುಲೆ ಅಮ್ಮ ಕಷಾಯ ಪರೊಂದುಲ್ಲೇರು. ಬೆರಿ ಕಮ್ಮಿ ಬೆರಿ ಬೇನೆ ಕಮ್ಮಿ ಆಯ್ರ ಅರೆಗ್ ಅದೇ. ಪಾಯಸ ಅರ್ಪುನೇರು. Okay, bye.